ಏ ಹೇ ಹಂಗೆ ಇಟ್ಕೊ ನೋಡು.
ನೀ ಅಲ್ಲ.
ನನ್ನ ಹಳೆ ನೋಡ್ರಿ ಈಗ, ನನ್ನ ಹಳೆ ಹೆಂಗೆ ಅಳ್ತಾನ ನೋಡ್ರಿ ಈಗ. ಅಯ್ಯೋ, ಡಾನ್ ಆಗ್ಯಾನ್ರಿ ಅವ, ಡಾನ್, ಗುಲ್ಬರ್ಗ ಡಾನ್ ಇವನೇ ಆಗ್ಯಾನ. ಗುಂಡಿ ಗಿಂಡಿ ತಕ್ಕೊಂಡು ಮಾಡ್ಕೊಂಡು. ಮಾಮ, ಮಾಮ. ಎಲ್ಲಿ ಚಂದವ ಕೆಂಪು ಪತ್ತಾಗ ನೋಡ್ರಿ. ನಾವು ಇಲ್ಲಿಗ ಗುಲ್ಬರ್ಗ ರೈಲ್ವೆ ಸ್ಟೇಷನ್ಗೆ ಬಂದೀವಿ ನೋಡ್ರಿ ಟಿಕೆಟ್ ಮಾಡ್ಸಕ.
ಬೆಳಗ್ಗೆ ಬೆಳಗ್ಗೆ ನಾಷ್ಟ ಪ್ರಿಪೇರಿಂಗ್ ಮಾಡ್ಸೋರಕ್ಕೆ.
ಎಲ್ಲರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ, ಬ್ಲಾಗ್ನಾಗ ಏನೇನು ಆಗ್ತದೆ, ಏನೇನು ಸುದ್ದಿ ಅಂತ ನೋಡೋಣ ಅಂತ. ತೋ ನೋಡ್ರಿ, ಈಗ ಸುಸ್ಲ ಮಾಡ್ಬೇಕಂತ ಕೆಸಿಂದ ಉಳ್ಳಾಗಡ್ಡಿ ಟೊಮೆಟೊ ಅದು ಹೋಳಕತ್ತಿ ನೋಡ್ರಿ. ಸೊ ಮಾರ್ನಿಂಗ್ ಮಾರ್ನಿಂಗ್ ವ್ಯೂ ನಮ್ಮ ಊರಿಂದ ಹೆಂಗದ ನೋಡಿ, ಅಲ್ಲಿ ಮಸ್ತ್ ಕಾಣತ್ತ ನೋಡ್ರಿ. ಅಲ್ಲಿ ಈಗ ನೀರು ಕಾಸದ, ಅಲ್ಲಿ ಆಯ್ಗಳು ಭಾಳ ತೊಳಿತ, ಸೂರ್ಯ ನೋಡ್ರಿ ಎಷ್ಟೊಂದು ಕಾಣಿಸ್ಲತ್ತದ. ಸೊ ಈಗ ಬಡ ಬಡ ಈಗ ನೋಡ್ರಿ, ಈಗ ನೀರ್ನು ತುಂಬಬೇಕು ಸಂತೋಷ. ನೀ ಒಂದು ಕೆಲಸ ಮಾಡು, ಪಟ್ಟ ಅಂತ ಕೇಸಿನ, ಇಲ್ಲಾಂದ್ರೆ ಅಂಕಲ್ ಮತ್ತೆ ಬೈತಾರ ನೋಡು. ಬಡ ಬಡ ಮೋಟ್ರ್ ಚಾಲು ಮಾಡು, ಅವು ಕೊಡಗಳು ಇಷ್ಟು ಖಾಲಿ ಮಾಡಿ ಕೇಸಿನ ಬಡ ಬಡ ಇಷ್ಟು ನೀರು ತುಂಬು, ಅವು ಎರಡು ಡ್ರಮ್ ತುಂಬಿಡು ನೀ ಇಷ್ಟು ನಾ ಹೋತನ. ಈಗ ಸಂತೋಷ ನಾ ಇಬ್ರು ಕಲ್ತ್ ಈಗ ಗುಲ್ಬರ್ಗ ಹೋಗೋರಿಗೆ. ನಿನ್ನೆ ಹೋಗೋದಲ್ರಿ, ನೀನು ಭಾಳಷ್ಟು ಫಂಕ್ಷನ್ಗಳು ಇದ್ದು. ಸೊ ಏನು ಬಿಡು ಅಂತ ಅವನು ಓಡಾಡಕತ್ತಿರ ಹಂಗಂತ ಕೇಸ ನಾನು ಸುಮ್ಗಪ್ಪ ಕೂತು ಬಿಟ್ಟಿದ್ವಿ. ಬಟ್ ಇದು ಕುಂದ್ರಂಗಿಲ್ಲ ರೀ, ಗುಲ್ಬರ್ಗ ಹೋಗೇಬೇಕಾಗ್ತದ್ರೇನು. ಸೊ ಎಲ್ಲರೂ ನೀವು ಭಾಳಷ್ಟು ನನ್ನ ಸಪೋರ್ಟ್ ಮಾಡತ್ತೀರಿ, ನನ್ನ ವಿಡಿಯೋಸ್ಗಳು ನೋಡ್ಲಕತ್ತೀರಿ. ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಭಾಳ ಜನ ಹೇಳ್ತೀರ, ಅಕ್ಕ ಊರಾಗಿದ್ದಾಗ ನಿಮ್ದು ವ್ಯೂ ಎಷ್ಟು ಚಂದ ಹೋಗ್ಲಕತ್ತ, ಡೆಲ್ಲಿದಾಗ ಇದ್ದಾಗ ಹೋಗಲ್ಲ. ಹೌದು ನೋಡ್ರಿ ಫ್ರೆಂಡ್ಸ. ಸೊ ಇದೇ ಈಗ ಎಷ್ಟು ಕಂಟಿನ್ಯೂ ಆಗಿ ಇಷ್ಟು ಪ್ರೀತಿ ತೋರಿಸ್ಲತ್ತೀರಲ್ರಿ ನನಗೆ. ಸೊ 5K, 6K, 7K ಹಂಗೆ ವ್ಯೂ ಹೋಗ್ಲಕತ್ತ. ಅದೇ ರೀತಿ ನಿಮ್ಮ ಪ್ರೀತಿ ಅಭಿಮಾನ Ambika Santosh kutumba ತೋರಿಸ್ರಿ. ಈಗ ಬಡ ಬಡ ಈಗ ಹೋಳ್ ಕೆಸಿಂದ ಈಗ ಸುಸ್ಲಾ ಮಾಡ್ತೀನಿ ರೀ ನಾ. ನೋಡ್ರಿ, ಮಾಮ ಮತ್ತು ಸಂತೋಷ್ ಇಬ್ರು ಕಲ್ತ್ ಕೇಸಿ ಪೈಪ್ ಸೀದಾ ಮಾಡ್ತಾರೆ, ಈಗ ಮೋಟ್ರ್ ಚಾಲು ಮಾಡ್ತಾರೆ. ವಿಸಿಗೆ ನೀರು ತುಂಬಬೇಕೀಗ. ಸಾಕು ಬಿಡು, ಸಾಕು ಬಿಡು. ಸಾಕು. ನೋಡ್ರಿ, ನಾ ಈಗ ಚಾ ಮಾಡ್ಲಕತ್ತೀನಿ. ಇವಂದ್ರೆ ನಿನ್ನ ಮುಂಜಾನೆ ಹಾಲು ಅದ್ರಾಗ ನೋಡ್ರಿ ಇದು ಬಿದ್ದು ಬಿಟ್ಟ, ಇರುವೆ ಬಿದ್ದದ. ಇನ್ನು ಈಗ ತಂದಿ ಹಾಲು ಇದ್ರ ನಿಂತೆ ಇಲ್ಲೇ ಒಂದಿಷ್ಟು ಚಾ ಮಾಡ್ತೀನಿ, ಒಂದಿಷ್ಟು ತೆಗೆದಿಟ್ಟಿನಿ. ಈಗ ರಾತ್ರಿ ತಂದಿ ಹಾಲು ನೋಡ್ರಿ, ಈಗ ಒಡೆದೇ ಹೋಗ್ಯಾವ ನೋಡಿ. ಏ ಶು ಶು ಹಾಕ್ತೀನಿ ನಿಂದ್ರೆ, ಎರಡೇ ನಿಮಿಷ ನಿಂದ್ರೆ ಹಾಕ್ತೀನಿ.
ಇಲ್ಲ ಅಳ್ಳವ ಸುಸ್ಲ ಮಾಡಕ್ಕೆ ಮತ್ತು ಉಳ್ಳಾಗಡ್ಡಿ ಟಮಾಟ ಅದು ತೊಗೊಂಡು ಇಟ್ಕೊಂಡಿನಿ. ಯಾವಾಗ ಹೋಗ್ಬೇಕು ಈ ಹುಚ್ಚರಂಡಿ ಏನೋ ಅಲ್ಲಕತ್ತೀರಿ. ಆ ಬೆಕ್ಕಿಗೆ ಹಾಲು ಹಾಕಲ್ಲ ನೀವು ನಿಮ್ಮ ಮನ್ಯಾಗ? ನೀವೇ ತಿಂತೀರಿ ಉಣ್ತೀರಿ ಅಂತ ಹೇಳ್ಸಿನ. ನಮ್ಮ ಬೆಕ್ಕಿನ ಸಲುವಾಗಿ ಸ್ಪೆಷಲಾಗಿ ಹಾಲು ಬರ್ತಾವ್ರಿ ನಮ್ಮ ಮನ್ಯಾಗ. ಏನು ನೀವು ತಿಳ್ಕೊಂಡಿರ್ಬೇಕು, ನಿಮಗೆ ಗೊತ್ತಿಲ್ಲಾರ್ದಂಗೆ ಅನಿಸ್ತದೆ. ಅದಕ್ಕೆ ನೀವು ಮಂದಿ ಕಮೆಂಟ್ ಹಾಕ್ತೀರ ಹಂಗೆ. ಪೆಲ್ಲ ತಿಳಿದು ಮಾಡಿ ಅವ್ರ ಬಗ್ಗೆ ತಿಳ್ಕೊಂಡು ಮಾತಾಡ್ಬೇಕೇನು? ತಿಳ್ಕೊಲಾರ್ದೆ ಮಾತಾಡ್ದವ್ರು ಶಂಬರ್ ಇದಕ್ಕೆ ಇದು ಮಾಡಿದವರು ಅಂತಾರೆ. ಸುಮ್ಮನೆ ಯಾಕೆ ಸುಮ್ಮನೆ ನನ್ನ ಕೈಲಿ ಅನ್ನಿಸ್ಕೊತೀರ, ಆಡಿಸ್ಕೊತೀರಿ? ಬೆಳಗ್ಗೆ ಬೆಳಗ್ಗೆ ಬೇಡ. ಸೊ ನಾವು ನಮ್ಮ ಮನ್ಯಾಗ ನಮ್ಮ ಬೆಕ್ಕಿಗೆ ಮನ್ನಾರ್ ಜೀವ ಮಾಡ್ತಾರೆ ಎಲ್ಲರೂ. ತೊಡಿ ಮ್ಯಾಗೆ ಇಟ್ಕೊಂಡು ಕುಂದಿರ್ತಾರೆ, ಅದಕ್ಕೆ ಅಷ್ಟು ಜೀವ ಮಾಡ್ತಾರೆ ನಮ್ಮ ಮನ್ಯಾಗ. ಚಾ ನೋಡಿ, ಚಾ. ನೋಡ್ರಿ, ಈಗ ಬಡ ಬಡ ಈಗ ಸುಸ್ಲ ಮಾಡಮ್ರಿ ಈಗ.
ಎಷ್ಟು ದಿನ ತಿಂತೀನಿ ಸುಸ್ಲಾ ಪುಸ್ಲಾ.
ಮತ್ತೇನ್ ಮಾಡ್ಬೇಕು?
ಆಲೂ ಪರಾಟೆ ಮಾಡ, ಅಂತ ಎಲ್ಲ ಮಾಡ.
ಆಲೂ ಪರೋಟ ಮಾಡಿ ಆಯ್ತು, ನಾಳೆ ಮಾಡ್ತೀನಿ ಆಲೂ ಪರೋಟ. ಶೇಂಗಾ ಡಬ್ಬಿ ದೋಣಿ ಮರೀಚಿ ಅದ್ರಾಗ ಹಾಕ್ಯಾರ ಶೇಂಗಾ. ಕಾಯ್ದಾವ ನೋಡ್ರಿ ನೀರ್ ಅದ್ರಾಗ ಮನಾರ್.
ಇಲ್ಲಿ ನೋಡ್ರಿ ಗಾಯ್ಸ್, ಈಗ ನಮ್ಮ ಮಮ್ಮಿಗೆ ಎಲ್ಲ ಈಗೆಲ್ಲ ಅವಲಕ್ಕಿಗೆ ಅದ್ರಾಗ ಹಾಕತ್ತಾಳ.
ಅಳ್ಳ, ಓ ಅಳ್ಳ.
ಅಳ್ಳ.
ಸುಸಲಾ ಮಾಡ್ಲತ್ತೀನಿ, ಸುಸಲಾ.
<clears throat> ಅಳ್ಳ ಅಂತಾರ ಅವ ಗೊತ್ತಿಲ್ಲ.
ಆಯ್ತದೆ ಎಲ್ಲ ಶೇಂಗಾ, ಪುಟಾಣಿ ಮತ್ತಂದ್ರೆ ಇದು ಉಳ್ಳಾಗಡ್ಡಿ, ಟಮಟೆ, ಮೆಣಸಿನ್ಕಾಯಿ, ಸಾಸ್ವಿ, ಜೀರಿಗೆ, ಕರಿಬೇವು ಎಲ್ಲ ಹಾಕಿನೀಗ ಪಾಣಿ ಆಗ್ಯದ್ರಿ. ಇದ್ರಾಗ ಈಗ ಅಳ್ತೊಯ್ದು ಹಾಕ್ಲತ್ತೀನಿ. ಐತಿ ಇದ್ರಾಗ ಪುಟಾಣಿ ಹಿಂಡಿ ಕೊತ್ತಂಬರಿ ಹಾಕದೆ ಒಂದು ಸುಸ್ಲ ರೆಡಿ. ಉತ್ತರ ಕರ್ನಾಟಕ ಮಂದಿ ಫೇವ್ರೇಟ್ ಒಗ್ಗರಣೆ ಉಪ್ಪಿಟ್ಟ ಸುಸ್ಲ ಅಂದ್ರೆ ನಮ್ಮ ಉತ್ತರ ಕರ್ನಾಟಕದ ಫುಲ್ ಸ್ಪೆಷಲ್ ಡಿಶ್ ರೀ ಇದು. ಸ್ಪೆಷಲ್ ಡಿಶ್ ಅಲ್ರಿ, ನಾಷ್ಟಾ. ನೋಡ್ರಿ, ಈಗ ಸುಸ್ಲ ಈಗ ರೆಡಿ ಆಯ್ತು ನೋಡ್ರಿ ಈಗ. ನೋಡ್ರಿ, ನಾ ಸಂತೋಷ್ ಈಗ ಇಬ್ರು ರೆಡಿ ಆಗ್ಬಿಟ್ಟು ನೋಡ್ರಿ, ನಾಷ್ಟನೂ ಮಾಡೀವ್ರಿ. ಈಗ ಎಲ್ಲಿ ಹೊಂಟಿವಿ ಅಂದ್ರೆ ಈಗ ನಾವು ಗುಲ್ಬರ್ಗ ಹೋಲಕತ್ತೀವಿ ನೋಡಿ. ಟಿಕೆಟ್ ಆಗೋದು, ವೇಟಿಂಗ್ದಾಗ ಆಗೋದು, ಕ್ಯಾನ್ಸಲ್ ಆಗೋದು, ಹಾಗೆಲ್ಲ ಆಲತ್ತದ. ಆಯ್ ರೊಟ್ಟಿ ಮಾಡ್ಲತ್ತಿ? ಏ ಯವ್ವೋ, ನಾಷ್ಟ ಅಲ್ಲಿ ನೋಡ್ರಿ, ಆಯ್ ರೊಟ್ಟಿ ಮಾಡ್ಕೊಲತ್ತ. ಜರ ಪಿಸ್ವಿರೇ ಬರ್ಲಿ, ಆಮೇಲೆ ಜರ ಇಳ್ಯಾ ಮತ್ತೆ. ಪಿಸ್ವೆ ನಡ್ಕೋತ ಬರ್ತದೇನು ನೋಡ್ರ. ಪಪ್ಪ 20 ರೂಪಾಯಿ ಕೊಟ್ಟಾರ ಅವನಿಗೀಗ. ಫುಲ್ ವಾಕಿಂಗ್. 2 ಕಿಲೋ ಚಿಕನ್ ಹ್ಯಾಂಗ ಹೋಗ್ಬೇಕು ಹೊಟ್ಯಾಗ ಮತ್ತ? ಇನ್ನೊಮ್ಮೆ ಹೇಳಿ ಹೋಗ್ತೀನಿ ಈಗ. ಎಲ್ಲಿ ಹೋದ್ರು ನಿಂದ್ರಿ, ಅವ್ರಿಗೆ ಹೇಳ್ತೀನಿ ನಿಂದ್ರಿ. ಎಲ್ಲಿ ಹೋದ್ರು ಕಾಣಿಸಲ್ನು ಆಗ್ಯಾರ. ಹ್ಞೂ, ಎಲ್ಲ ಹೋದ್ರಲ್ಲ. ಹೌದು. ಈಗ ನೋಡ್ರಿ, ಪೆಟ್ರೋಲ್ ಹಾಕಿಸ್ಕೊಳಕತ್ತೀವಿ ನಾವು. ಪೆಟ್ರೋಲ್ ಹಾಕಿಸ್ಕೊಂಡು ಹೋಗ್ಬೇಕಿಲ್ಲ. ನಮ್ಮ ಚೌಡಾಪುರದಾಗಿಂದ ಪೆಟ್ರೋಲ್ ಪಂಪ್ ಅದ ರೀ ಇದು. ಬಿಸಿಲು ಈಗ ಹತ್ಲಕತ್ತಿತ್ತು ಮತ್ತು ಆಮ್ಯಾಗ ಆಮ್ಯಾಗ ಭಾಳ ಬಿಸಿಲು ಆಗ್ಬಿಡ್ತದೆ.
ನೋಡ್ರಿ, ನಾವೀಗ ಎಲ್ಲಿ ಬಂದೀವಿ ಅಂದ್ರೆ ನೋಡ್ರಿ, ಗೊಬ್ಬರ ಬಂದೀವ್ರಿ. ಹಿರಿಗೊಬ್ಬರ, ಇದಕ್ಕೆ ಹಿರಿಗೊಬ್ಬರ ಅಂತಾರಲ್ಲ, ಹಾಂ, ಹಿರಿಗೊಬ್ಬರ ಬಂದೀವಿ ನೋಡ್ರಿ ನಾವೀಗ. ನಮ್ಮ ಗಾಡಿ ಪಂಕ್ಚರ್ ಒಂದು ಆಗ್ಯದ್ರಿ. ಪಂಕ್ಚರ್ ಆಗ್ಯದ, ಏನಾಗ್ಯದ ಗೊತ್ತಿಲ್ಲ. ಈಗ ಸಂತೋಷ ತೋರಿಸ್ಲತ್ತಾರ ನೋಡ್ರಿ. ನೀ ನೋಡಿಲ್ಲ ಅವಾಗ? ಇದು ಬಿದ್ದಾಪುರ್ ಕಾಲನಿ ನೋಡ್ರಿ ಇದು. ನಾವು ಸಣ್ಣವ್ರಿದ್ದಾಗ ಭಾಳ ಬರ್ತಿದ್ವಿ ಇಲ್ಲಿ ಹನುಮಾನ್ ದೇವ್ರ ಗುಡಿಗೆ. ಸಾಕಾಗಿ ಸಾಕಾಗಿ ಇಲ್ಲಿ ಬಂದು ಹೋಟೆಲ್ದಾಗ ಕೂತೀವಿ ನೋಡ್ರಿ. ಈಗ ಸಂತೋಷಿಗ ವಾಶ್ರೂಮ್ಗೆ ಹೋಗಿ ಬರ್ತೀನಿ ಅಂತ ಹೇಳ್ತಾರೆ. ಟಿಕೆಟೇ ಆಗಲ್ಲ ಆಗ್ಯದ. ಅಥವಾ ನಾವೇ ಟಿಕೆಟ್ ಮಾಡ್ಬೇಕೇನು ಬೇರೆ ಯಾರಿಗ್ರಿ ಹೇಳ್ಬೇಕಂತಲತ್ತೀವಿ. ನೀರು ತೊಗೊಂಡಿನಿ, ಫಸ್ಟ್ ನೀರು ಕುಡಿತೀನಿ ರೀ, ಹೌದಿಲ್ಲ?
Transaction ID, status book, ticket ತೋರಿಸ್ತೀನಿ.
ಆಯ್ತು ನೋಡ್ರಿ ಫ್ರೆಂಡ್ಸ್, ಫೈನಲಿ ನಮ್ಮ ಟಿಕೆಟ್ ಆಯ್ತು ನೋಡ್ರಿ. ಒಂದು ಸಂಡೇ ದಿನದ ರೀ ನಮ್ಮ ಟಿಕೆಟ್. ಸಂಡೇ ನಾವು ಹೋಗ್ಲತ್ತೀವಿ ಡೆಲ್ಲಿಗೆ.
ಕನ್ಫರ್ಮ್ B3 30 upper ಬರ್ತದ ಕೆಳಗೆ.
ಸೊ ನಡ್ರಿ ಹೋಗಮ್. ಫೈನಲಿ ಆಯ್ತು ನೋಡ್ರಿ. ಬಟ್ ರೊಕ್ಕ ಭಾಳ ಹೋಯ್ತ್ರಿ, ಇರ್ಲಾಕ್ ಬಿಡ್ರಿ.
ಪ್ರೀಮಿಯಂ ತತ್ಕಾಲ್ದಾಗ ತೆಗ್ದೀನಿ.
ಪ್ರೀಮಿಯಂ ತತ್ಕಾಲ ಅಂತ. ಸೊ 3,500 ರೂಪಾಯಿಗೆ ಒಂದು ಟಿಕೆಟ್ ಬಿಟ್ಟು ಥರ್ಡ್ ಎಸಿದು. ಸೊ ಹೋಗಂಬ, ಏನೋ ಮಾಡಪ್ಲೇನೇ ಇಲ್ರಿ, ಈಗ ಆಪ್ಷನ್ನೇ ಇಲ್ರಿ. ತತ್ಕಾಲದಾಗ ಈಗ ಯಾರು ಟಿಕೆಟ್ ತೆಗಿಲಿತ್ತಾರ ಅವ್ರಿಗೆ ಕೇಳ್ಕೊರಿ, ರೇಟ್ ಎಷ್ಟದ ಟಿಕೆಟ್ದ ಅಂತ ಕೇಸಿನ ರೀ. ಸೊ 3,500 ರೂಪಾಯಿಗೆ ಒಂದು ಟಿಕೆಟ್ ಬಿತ್ತು ನೋಡ್ರಿ ನಮ್ಮ. ಸೊ ನಮ್ಮ ಎರಡು ಕನ್ಫರ್ಮ್ ಆಗ್ಯದ್ರಿ. ಸೊ ಒಂದು ವೇಟಿಂಗ್ದಾಗ ನಡ್ದದ. ಸೊ ನೋಡಮ್, ಅದನ್ನು ಕನ್ಫರ್ಮ್ ಆತದ ಇಲ್ಲ ಅಂತ ಕೇಸಿನ. ಆಯ್ತಂದ್ರೆ ಓಕೆ, ಅಲ್ಲಿಲ್ಲ ಅಂದ್ರೂ ಓಕೆ. ಹಂಗೆ ಎರಡು ಸೀಟ್ ಅವಲ್ರಿ, ಚಿಕ್ಕಗೊಂದು ಮಿಕ್ಕಗೊಂದು, ನಾವು ಇಬ್ರು ಒಂದೊಂದು ತೊಗೊಂಡು ಕೇಸಿಂದ್ರ ಹೋಗ್ಬಿಡ್ತೀವಿ. ಸೊ ನಡ್ರಿ ಹೋಗಮ್. ಫೈನಲಿ ಊರಿಗೆ ಬಂದ್ರೆ ಎಷ್ಟು ಖುಷಿ ಅನ್ನಿಸ್ತದ, ಹೋಗೋ ಟೈಮ್ನಾಗ ಎಷ್ಟು ಒಲ್ಲ ಅನ್ನಿಸ್ತದ ನೋಡ್ರಿ. ನೋಡ್ರಿ, ನಮ್ಮ college NV college, NV school. ನಾ ಇದ್ರಾಗೆ ಕಲ್ತೀನಿ ನೋಡ್ರಿ. ಬೇಬಿ ಸಿಟ್ಟಿಂಗ್ ಬ್ಯಾರೆದಾಗ ಕಲ್ತೀನಿ ರೀ, ಮತ್ತು ಸೆವೆಂತನ ಬ್ಯಾರೆದಾಗ ಕಲ್ತೀನಿ ರೀ. ಆಮ್ಯಾಗ ಇಲ್ಲಿ ಎನ್ವಿದಾಗ ಹಾಕ್ದರು. ಯಾಕಂದ್ರೆ ನಮ್ಮ ಅಣ್ಣ ಇಲ್ಲೇ ಲೆಕ್ಚರರ್, ನಮ್ಮ ತಾತ, ನಮ್ಮ ಅಣ್ಣ. ಸೊ ಇಲ್ಲೆಲ್ಲ ನಾವು ಪ್ರೇಯರ್ ಮಾಡ್ತಿದ್ವಿ ರೀ. Full best memory.
Pass ಆಗ್ಯಾನ ಕೇಳ್ರಿ.
ಹಾಂ.
ಪಾಸ್ ಆಗಿದಿ?
ಯಾಕೆ ಪಾಸ್ ಆಗಿಲ್ಲ? ಪಾಸ್ ಆಲಾರ್ದೆ ಇಷ್ಟು ಇಷ್ಟು ಶಾಣಕ್ಕಿದ್ದೀನಿ ಏನ?
ಹಂಗಂದಿ?
ಹ್ಞೂ, ಮತ್ತ ನಡ್ರಿ. ಸಂಜೆಗೆ ಇಲ್ಲೆಲ್ಲ ಪಾನಿಪುರಿ ಬಂಡಿ ಹತ್ತತ್ತಾವ.
ವಾ, ಕಲ್ಲಂಗಡಿ ತೋಡಲ್ಲಿ.
ಕಟ್ ಮಾಡ್ಕೊತೀನಿ ಅಂತಲ್ಲ ಅಣ್ಣ, ಚಂದದ ಇಲ್ರಿ ಅಂತ ಹೇಳ್ತೀನಿ.
ಹ್ಞೂ, ತೋ ತೋ.
ಯಾರು ಸಿಕ್ಕ್ಯಾರ ನಮ್ಮ ಲಿಟಲ್ ಲಿಟಲ್ ಸಬ್ಸ್ಕ್ರೈಬರ್. ಎಷ್ಟು ಕ್ಯೂಟ್ ಹೇಳ ನೋಡ್ರಿ. ಬಂದ್ ಕೇಸ ನೀವು ಆಂಟಿ, ನೀವು ಅಂಬಿಕಾ ಇದ್ದೀರಿಲ್ರಿ ಅಂತ ಕೇಸಿನಾಗ ನೀವು ವಿಡಿಯೋ ಮಾಡ್ತೀರಿ, ವ್ಲಾಗ್ಸ್ ಮಾಡ್ತೀರಿ ಇಲ್ರಿ ಅಂತ. ಹಾಯ್ ಅಂತ ಹೇಳಿ ಎಲ್ಲರಿಗೂ.
ಹಾಯ್.
ನಿನ್ ಹೆಸರೇನು?
ಇಂಪನ.
ಇಂಪನ. ಆಕಿನ ಹೆಸರು ಇಂಪನದ ಅಂತ್ರಿ. ನಾಳೆಗೆ ಅವ್ರ ಮನ್ಯಾಗ ಎಲ್ಲರೂ ವಿಡಿಯೋಸ್ ನೋಡ್ತಾರೆ. ನಿಮ್ಮ ಮಮ್ಮಿಗೆ ಅದು ಹೇಳ, ಓಕೆನಾ? ಆಕಿ ಎಷ್ಟು ಚಂದ ಕೂನ ಹಿಡ್ದ. ನನ್ನ ಬ್ಯಾಕ್ ಸೈಡ್ ನಿಂತ ನೋಡಲ್ರಿ ಆಕಿ. ನನಗೆ ನನ್ನ ಮುಖಾನು ನೋಡಿಲ್ರಿ ಆಕಿ. ಎಷ್ಟು ಜಲ್ದಿ ಕೂನ ಹಿಡ್ದಳು. ಬಾಯ್. ಆಕಿ ಎಷ್ಟು ಚೀರಿ ಚೀರಿ ಮಾತಾಡ್ಲಕತ್ತಾಳ ನೋಡು. ಆಕಿ ಯಾರು ತರ ಪ್ರೆಗ್ನೆಂಟ್ ಅದ ಕೇಸಿನ. ನಡ್ರಿ, ಬೀಗರ್ ಮನೆಗೆ ಹೋಗಂ ಬರ್ರಿ. ಕಡಿಮೆ ಓಡಾಡಲ್ಲ ನೋಡಿ, ತಲೆ ಪೂರ ಚಿಂದಿ ಚಿಂದಿ ಅದು ಹೋಗ್ಯದ ಈಗ. ನಮ್ಮ ಸಣ್ಣತ್ತಿಯವ್ರ ಮನೆಗೆ ಬಂದೀವಿ ನೋಡ್ರಿ ಫ್ರೆಂಡ್ಸ. ಸಂತೋಷ ಅವ್ರ ತಂಗಿಗೆ ಜೀವ ನೆನೆಸ್ಲತ್ತಿತ್ತ. ಅವ್ರ ತಂಗಿಗೆ ನೋಡಕ್ ಬಂದ. ಅವ್ರ ತಂಗಿ ಪ್ರೆಗ್ನೆಂಟ್ ಅದ ರೀ. ಏ, ಫೋಟೋ ಶೂಟ್ ಅದು ಮಾಡ್ಸಿದಿರೇ? ಬೇಡ. ನೋಡ್ರಿ, ನಮ್ಮ ಅತ್ತಿ ಇಲ್ಲ ನನಗ ಹೋಳಿಗೆ ತಂದು ಕೊಟ್ಟಾರ. ಅವ್ರ ಮಗನಿಗೆ ಚಪಾತಿ ಅಂತಾರ, ಸಬ್ಸಿ ಪಲ್ಯ ಮಗನಿಗೆ ಇಷ್ಟ. ಬ್ಯಾಡ ಅವ್ವ. ಯವ್ವೋ, ನಮ್ಮ ಅತ್ತಿ ಎಲ್ಲಿ ಫುಲ್ ಕೇಳಲ್ರಿ.
ಮ್ಯಾಗಿನ್ ತಗೋ.
ಮ್ಯಾಗಿಂದು ಉಪ್ಪು. ನೀ ಕುಂದ್ರೆ ಯವ್ವ, ಅನ್ನ ತರ್ತೀನಿ. ಈಕಿರಿ ಹೇಳೋದು ಕುಂದ್ರದೇ ಮಾಡ್ತಾವ ಬರೀ ಮಾಣಿಕೇಶ್ವರಿ. ನೋಡ ಸಣ್ಣವ, ಏ ಫುಲ್ ಬಿಜಿ. ಮಗನಿಗೆ ಸೊಸಿಗೆ ಫುಲ್. ಮೂರು ಮಂದಿ ಅಕ್ಕ ತಂಗಿದಾರ ಇದ್ರ ಸೇಮೇ ಇದ್ದೀರ ನೋಡು. ಮೂರು ಮಂದಿ ಒಂದ್ ಜರಾನು ಆ ಕಡೆ ಈ ಕಡೆ ತೆಗಿ. ಹೋಳಿಗೆ ಉಣಲ್ಲ ಅವನಿಗೆ, ನಡೆಯಲ್ಲ ಅವನಿಗೆ. ಮಟನ ಚಿಕನ್ ಕೊಡ್ರಿ, ಉಣ್ತಾನ ನೋಡು. ಮಾರ್ಕೆಟ್ದಾಗ ಬಂದೀವಿ ನೋಡ್ರಿ ಈಗ. ಗಾಡಿ ಹಚ್ಚಿವಿ ಈಗ. ನಡ್ರಿ ನಡ್ರಿ, ತರಕಾರಿ ತಗೊಂಡ್ ನಡ್ರಿ. ಬೇಡ ಬೇಡ. ಓ ಬರ್ರಿ. ಅದು ಇದು ತಗೋ, ಅದ್ರಾಗಿಂದ ಅದು ಪಿಸ್ವಿ ತಗೋ. ನೋಡ್ರಿ, ಇದು ನಮ್ಮ ಸೂಪರ್ ಮಾರ್ಕೆಟ್ ನೋಡ್ರಿ ಇದು ನಮ್ಮ ಕಲಬುರ್ಗಿದು. हमारे कलबुर्गी का मार्केट है, देखो ये सब्जी मार्केट, सुपर मार्केट.
ಟೊಮೆಟೊ ತಗೋತೀನಿ ನೋಡಿ.
ಕೊತ್ತಂಬರಿ, ಕರಿಬೇವ, ಕೊತ್ತಂಬರಿ ಮಸ್ತ್ ತಾಜಾ ತಾಜಾ. ಮೆಣಸಿನ್ಕಾಯಿ ತೋಲತ್ತಿ ನೋಡ್ರಿ. ನಾ ನೋಡ್ರಿ ಈಗ ಮಾರ್ಕೆಟ್ ಬಂದೀನಿ. ಈಗ ಬಿರಿಯಾನಿ ಮಸಾಲ ಅದು ಮಾಡಿಸ್ಕೊಳಕತ್ತೀನಿ. ಇದು ನಮ್ಮದು ಸೂಪರ್ ಮಾರ್ಕೆಟ್ ರೀ, ನಮ್ಮ ಕಲಬುರ್ಗಿದು ಇದು. ಬೆಳ್ಳುಳ್ಳಿ ಅದು ಎಲ್ಲ ಅದ ನೋಡ್ರಿ.
ಎಷ್ಟು ಮಾಡಿರಿ ಈಗ?
ಏನ್ ತರಕಾರಿ ಹೇಳ ಸ್ವಲ್ಪ.
ಎಲ್ಲಿ ತೋಲತ್ತಿ ನೋಡ್ರಿ. ಅಲ್ಲಿ ಉಪ್ಪಿನಕಾಯಿ ಸಲುವಾಗಿ ಮಾನ್ಕಾಯಿ ಕಟ್ ಮಾಡ್ಲತ್ತಾರ ನೋಡ್ರಿ. ಶೇಂಗಾ ಶೇಂಗಾ ಮಾನ್ಕಾಯಿ ತೋಲತ್ತಿ, ಕೊಯ್ತಿ ಮಾನ್ಕಾಯಿ. ಸಾಕ್ ಬಿಡು, ಇನ್ನ ಕಲ್ಲಂಗಡಿ ತರ್ಬೂಜ್ ಅದನ್ನು ಅದ. ಅಷ್ಟೇ ಸಾಕು, 1 ಕಿಲೋ ಸಾಕು. ಸಂತೋಷ ಸಲುವಾಗಿ ಇಲ್ಲಿ ದಸ್ತಿ ತೊಗೊಂಡಿ ನೋಡ್ರಿ. ಮನೇಲೇ ಬರಕ್ಕೆ ದಸ್ತಿ ತೊಗೊಂಡ್ ಬಂದಿದ್ದಿಲ್ಲವ ಕಟ್ಕೋಕ. ಬಿಸಲ್ ಅಂದ್ರೆ ಬಿಸಿಲು ಹೊಡ್ಲಿಕ್ಕೆ ಹತ್ತದ್ರಿ ಒಂದ್ಸಲ. ಇಲ್ಲ, ಕಟ್ಕೊಂತಾರೆ ಈಗ, ಬ್ಯಾಡ್ರಿ. ಸೊ ಇಲ್ಲಿ ಬಸ್ ಸ್ಟ್ಯಾಂಡ್ ಮುಂದೆ ತಗೊಲತ್ತೀವಿ ನೋಡ್ರಿ ಈಗ. ನೋಡ್ರಿ, ಈಗ ನಾವು ಅಂದ್ರೆ ಎಲ್ಲ ಸಾಮಾನು ಗಿಮಾನ್ ತಗೊಂಡ್ವಿ, ತರಕಾರಿ ಎಲ್ಲ ತಗೊಂಡ್ವಿ. ಸಾಬರಿಗೆ ಒಂದು ದಸ್ತಿನೂ ಕೊಡ್ದೆ, ದಸ್ತಿ ಮನೆಗೆ ಬಿಟ್ಟು ಬಂದ್ಬಿಟ್ಟ ನೋಡ್ರಿ. ಸೊ ಈಗ ಮಸ್ತ್ ಅನ್ನತ್ತ ನೋಡ್ರಿ. ಈಗ ನಾವು ಇಬ್ರು ಕಲ್ಕೇಸಿಂದ ಈಗ ಕಚೋರಿ ತಿನ್ಲಕ್ ಬಂದೇ ಕಾಣಿಸಲಿ ಈಗ ನನ್ಕ ಗೊತ್ತಾನ. तो ಈಗ ये हमारा ही है सोना, ये हमारा ही है ना? कोई नहीं, कोई नहीं, कोई नहीं। तो ಬತ್ ನೋಡ್ರಿ ನಮ್ಮ ಕಚೋರಿ. ಹೌದಿಲ್ಲ? ನೀವು ಬಿ ತಿನ್. ಅವ್ರ ಮೋಷನ್ ಮನೆಯಾಗ ಏನಾಗ ಊಟ ವಲ್ಲತ್ರಿ ಅವ. ಸೊ ಈಗ ನಾನು ತಾನು ನಿದ್ದೆ ಹೊಂಟದೈತಿ ಎಲ್ಲಿ ಒಂದ್ಸಲ. ಚಿಕ್ಕು ಮಿಕ್ಕು ವಿಡಿಯೋ ನೋಡತ್ತಾರ, ನೀವು ಬರೀ ಇದೇ ಮಾಡ್ತೀರಿ, ಏನು ಓದಕ್ ಒಂದ್ಸಲ ಫುಲ್ ಬೈತಾರ ಅವ್ರು ನಮಗೆ. ಇನ್ನ ಈಗ ತಣ್ಣಗ್ ಬಾಟಲ್ ತೊಗೊಂಡ ನೀರ್ ಕುಡ್ಲಿಕ್ಕ, ಅದೇ ಗಾಡಿ ಮ್ಯಾಗ ಹಾಕ್ದಾರ ನೋಡ್ರಿ ಅವ್ರು. ಅಷ್ಟು ಬಿಸಿಲು ಅದಾರ ನೋಡ್ರಿ. ಇಲ್ಲ ನಮ್ಮ ಕಲಬುರ್ಗಿ ಖಡಕ್, ಉತ್ತರ ಕರ್ನಾಟಕದ ಬಿಸಿಲು ಎಕ್ದಮ್ ಮಸ್ತ್. ನಾವೆಷ್ಟು ಖಡಕ್ ಆಗಿದ್ದೀವಿ, ಯಾ ಬಿಸಿಲು ಅಷ್ಟೇ ಖಡಕ್ ಆಗದ ಇವತ್ತು. ತೊಗರಿಯ ನಾಡು ಕಲಬುರ್ಗಿ. ಬರ್ರಿ, ಈಗ ಅಫ್ಜಲ್ಪುರ್ ಬರ್ತದ ಈಗ. ನಮ್ಮ ಅತ್ತಿ ಊರ್ ಬಲ್ ಬಂದೀವಿ ನೋಡ್ರಿ, ಚಿಕ್ಕೊಬ್ಬೂರ್ ಬಲಿ. ಇಲ್ಲಿ ನಿಂತೀವಿ ಈಗ ನೀರು ಕುಡಿಯೋ ಸಲುವಾಗ. ಅದು ದೊಡ್ಡದು ಬೇಡ, ಸಣ್ಣದಿತ್ತು, ಮತ್ತಿನ್ನ ಇದು ಆಗ್ಬಿಡ್ತದ ಅದು. ಈಗ ಇಲ್ಲಿ ಅಣ್ಣ ವೈನಿಯವರೆಲ್ಲ ಸಿಕ್ಕಿರಿ, ಬೈರ ಮಡಗಿದವ್ರಿ ಅಂತವ್ರು. ಸೊ ಈಗ ನಮಗೆ ಇಲ್ಲಿ ನೋಡಿ ರೋಡ್ ಮೇಲೆ ಇದು ಫೋಟೋ ತಕೊಂಡ್ರು. ಸೊ ವಿಡಿಯೋ ಮಾಡ್ಕೊಂಡು ಭಾಳ ಖುಷಿ ಆಗ್ತದೆ. ನಮ್ಮವರು ತಮ್ಮವ್ರು ಅನ್ನೋರು ಸಿಕ್ಕಾಣ ಇಲ್ಲ ಸಂತೋಷ, ಹೌದಿಲ್ಲ? ಭಾಳ ಖುಷಿ ಆಗ್ತದೆ.
ನೋಡ್ರಿ, ಸ್ವೀಟ್ ತೊಗೊಳತ್ತಾಳ.
ನೋಡ್ರಿ ಗಾಯ್ಸ್, ಮಮ್ಮಿ ನಮ್ಮ ಕೈಯಾಗೆ ಫೋನ್ ಕೊಟ್ಟಿರೋ ಕಿ ಯೂಟ್ಯೂಬ್ ನೋಡ್ಕೊತ ನೋಡ್ರಿ. ಮತ್ತು ಅವ್ರು ಹೋಗಿರು ಎಲ್ರೇ ಗೊತ್ತಿಲ್ಲ ಎಲ್ಲಿ ಹೋಗಿರು. ಏನೇನ್ ತೊಗೊಂಬಂದಿರಿ ಅಮ್ಮ? ಏನೇನ್ ತೊಗೊಂಬಂದಿರಿ?
ಸಾಮಾನುಗಳು ತೊಗೊಂಬಂದಿವಿ ನಡಿ. ಹಾಲತ್ ಫುಲ್ ಖರಾಬ್ ಆಗ್ಯದ, ನಡಿ ಓ ನಮ್ಮ ಮನೆ ನಡಿ.
ಉಯ್, बाल कलर करवाए क्या?
ಹೌದು, ನೀರಿನ ಚಾಲು ಮಾಡಿರಿಲ್ಲ ಅದು, ನೀರಿನ ಚಾಲು ಮಾಡ್ರಿ ಅದು. ನೋಡ್ರಿ ಫ್ರೆಂಡ್ಸ್, ನಾವು ಗುಲ್ಬರ್ಗ ಹೋಗಿದ್ವಿ, ಏನೇನು ತಗೊಂಡ್ ಬಂದೀವಿ ಅಂದ್ರೆ ನೋಡ್ರಿ, ನಾಲ್ಕು ತರ್ಬೂಸ್ ತೊಗೊಂಡಿದ್ವಿ. ಎರಡು ನಮ್ಮ ಅತ್ತಿ ಮನಿಗೆ, ಎರಡು ನಮ್ಮ ಮನಿಗೆ. ಅಥವಾ ದನಕ ಒಂದ್ ಅದ್ರ ಒಂದ್ ಪ್ಲಾಸ್ಟಿಕ್ದಾಗ ಒಂದ್ ಕಲ್ಲಂಗಡಿ, ಒಂದೇ ತರ್ಬೂಸ್ ಹಾಕ್ಯಾನವ. ಕಲ್ಲಡು ಖರೇನು ಎರಡೆರಡು ತೊಗೊಂಡಿವಿ ನಾವು. ಒಂದ್ ಕಲ್ಲಂಗಡಿ, ಮೂರ್ ತರ್ಬೂದ, ಮತ್ತಂದ್ರ ಮಾವಿನ ಹಣ್ಣ. ಯವ್ವ, ಮಾವಿನ ಹಣ್ಣು ತಿನ್ನೋರಂಗೆ ತೊಗೊಂಡ ನೀವ ಇವ. ನಾ ತಿತ್ತೀನಿ ತಗೋತಂದನು. 2 ಕಿಲೋ ತರ. ಹಾ?
ಇರ್ಲು ಬಂದೆವು.
ಅವಲ್ರಿ, ಕ್ಯೂರಿ.
100 ರೂಪಾಯಿ 1.5 ಕಿಲೋ.
ಕ್ಯೂ ಅಲ್ಲಿ.
100 ರೂಪಾಯಿ
2 ಕಿಲೋ. 50 ರೂಪಾಯಿ ಮಾಡ್ತೀವಿ 1 ಕಿಲೋ ತೊಗೊಂಡು. ಮತ್ತು ಶೇಂಗಾ ತೊಗೊಂಡೀನಿ, ಟಮಾಟೆ, ಕೊತ್ತಂಬರಿ, ಹೀರಿಕಾಯಿ, ಮೆಣಸಿಕಾಯಿ, ಎಲಿ, ಪುದೀನ ಅದ ರೀ ಅದು. ಮತ್ತಂದ್ರ ಬಿರಿಯಾನಿ ಮಸಾಲ, ಮತ್ತಂದ್ರ ಉಪ್ಪಿನಕಾಯಿ, ಮತ್ತಂದ್ರ ಮಟನ್ ಮಸಾಲ.
ಯಾಕ?
ಮತ್ತಂದ್ರ ಪೇಡೆ ಡಬ್ಬಿ, ಮತ್ತಂದ್ರ ನನ್ನ ಸಲುವಾಗಿ ಒಂದು ಬ್ಲೌಸ್ ಪೀಸ್ ತೊಗೊಂಡ.
ಪೇಡ ಡಬ್ಬಿ ಯಾಕ?
ಒಂದು ಸಾಮಾನು.
ಅಮ್ಮಿ, ಪೇಡ ಡಬ್ಬಿ ಯಾಕ?
ಕೆಲಸ ಅದಪ್ಪ.
ತರ್ಲಕ್ ಹೋಗ, ಇನ್ನ ಬಂದಿಲ್ಲ.
ತರ್ಲಕ್ ಹೋಗಿ. ಎಲ್ಲಿ ತಂದಿ ನೋಡ್ತಾ?
ಅಯ್ಯವ್ವ, ನಿನ್ ಪುಣ್ಯ ಬರ್ಲಿ ತಾಯಿ.
ನನಗ ನನ್ ಮಕ್ಕಳಿಗೆ ಹಾರೈಸ್, ನನಗೆ ನಡೀತದ. ನನ್ ಮಕ್ಕಳು ಚಂದ ಇದ್ರ ಸಾಕು. ಬರ್ರಿ, ಕಲ್ಲಂಗಡಿ ತಿನ್ರಿ ಎಲ್ಲರೂ. ಅಲ್ಲಿ ಇನ್ನೊಂದು ಗಂಗಾ ತೊಂಬ ಬೌಲಿ ಎತ್ತಿದಿಂತ. ಅಲ್ಲಿ ಇನ್ನೊಂದು ಗಂಗಾ ತೊಂಬ ಅಮ್ಮ. ಮಾಣಿಕೇಶ್ವರಿ ಮಸ್ತ್ ಆಗ್ಯಾಳ ನೋಡು, ಚಂದ ಆಗ್ಯಾಳ ಆಕಿ ಈಗ. ನೋಡ್ರಿ, ನಾ ಸಂತೋಷ ಇಬ್ರು ಕಲ್ತ್ ಕೇಸಿಂದ್ರ ನೋಡ್ರಿ, ಈಗ ಬ್ಲೌಸ್ ಹಾಕೊ ಬರ್ಲಕ್ ಹೊಲಕತ್ತೀವಿ ನೋಡ್ರಿ. ಬರ್ರಿ, ಬಡ ಬಡ ಬ್ಲೌಸ್ ಹಾಕ್ ಬರಾಮ ಈಗ.
ಬೇರೆಯವ್ರ ಮನೆಗೆ ಹೋಗ್ತೀವಿ, ಬೇರೆಯವ್ರ ಮನೆ ಹೋಗ್ತಾ ಮಟನ್ ತಿನ್ಲಕ.
ಅಯ್ಯೋ, ಇವ್ರು ಬರೇ ಮಟನ್ ತಿನ್ಲಿಕ್ಕೆ ಹೋಗ್ತಾರೆ. ಬಿಟ್ಟು ಎಲ್ಲಿ ಹೋತಿ ಈಗ? ಎಲ್ಲಿ ಬಿಟ್ಟು ಹೋಗ್ತೀವಿ? ಬರೇ ಮಟನ್ ತಿನ್ಲಿಕ್ಕೆ ಹೋಗ್ತಾ ಹೋಗ್ತಾರ ನೋಡವ್ರ. ಈಗ ಬ್ಲೌಸ್ ಹೊಲ್ಸಕ್ ಹಾಕಕ್ ಹೋಗಿದ್ವಿ ರೀ ನಾ ಸಂತೋಷ್ ಇಬ್ರು. ಒಬ್ಬರು ಡೆಲಿವರಿಗೆ ಹೋಗ್ಯಾರ್ರಿ, ಒಬ್ಬರು ಮದ್ವಿಗೆ ಹೋಲಕ್ ರೆಡಿ ಆಗ್ಲಕತ್ತಾರ. ಈಗ ಬೇರೆ ಎಲ್ಲಿ ಹಾಕ್ಬೇಕು ಗೊತ್ತಾಗಲ್ಲ, ವಾಪಸ್ ಮನೆಗೆ ಹೋಲತ್ತಿ. ಮತ್ತು ಸಂಜಿಗೆ ನೋಡಮ್ರಿ. ಈಗ ರೇಣುಕಾ ವೈನಿಗೆ ಹೇಳಿನ್, ರವಿ ಅಣ್ಣನ ಹೆಂಡತಿಗೆ, ಆಕಿನೂ ಎಲ್ಲ ಹೋಗ್ಯಾಳ ದೇವರಿಗೆ, ಸಂಜಿಗೆ ಬರ್ತಾಳತ್ತ. ಮಕ್ಕಳು ಬಿಸಿ ಆಗಿವ್ರಿ ಎಲ್ಲರೂ. ಹೌದು, ಯಾವ್ದಾರ್ದಾಗ ಏನೇನದ ಅಂತ ಮತ್ತೆ ಹಾಕ್ದೆ ಗೊತ್ತಾಗ್ಬೇಕಲ್ಲ, ಆಮ್ಯಾಗ ಪಟಕನ್ ತೆಗಿಲಿಕ್ಕೆ ಬರ್ತದ. ಎಲ್ಲಾನು ಸುಮ್ ಬರ್ದೇವ್ ಅಂದ್ರೆ ಆಮ್ಯಾಗ ಸಿಗಲ್ಲ ಏನು. ಈಗ ಊಟ ಮಾಡತ್ತೀನಿ ನೋಡ್ರಿ ನಾ. ಮಸ್ತ್ ಅನತ ರಾಜಗಿರಿ ಪಲ್ಯ. ನಮ್ಮ ಅತ್ತಿ ಮುಂಜಾನೆ ಇನ್ನೊಂದ್ ಜರ ಫ್ರೈ ಮಾಡ್ಯಾಳತ್ತಿದ ಹಿಂಡಿ ಹಾಗೆ. ಹುರ್ಲಿ ಪಲ್ಯ, ಜೋಳದ ರೊಟ್ಟಿ, ಅನ್ನ, ಮತ್ತಂದ್ರ ಮಜ್ಜಿಗೆ ಸಾರ. ಈಗ ಆಯ್ ಹತ್ತಕ್ಕಿ ಪಲ್ಯ ಎಲ್ಲಿ ತಂದಿ?
ತಂದು ಕೊಟ್ಟ ಗೋಳಿ ಪಲ್ಯ ಹೋಯ್ತೇನು ಇದಕ್ಕೆ ದಿಲ್ಲಿಗೆ?
ಎಲ್ಲಿ ನಾಳೆಗೆ ಮಾಡ್ತೀನಿ ಆಮಿ.
ಹಾ.
ದಿಲ್ಲಿ ಏನು ನಂಗದು ಚಂದ ಮಾಡಿ ನಂಗೆ ಬರಲ್ಲ ಮಾಡಕ. ಇವ ನೋಡ್ರಿ, ಇವ ಏನು ಹೊರಸ್ತಾನ ನೋಡ್ರಿ ಈಗ. ಟಿಶ್ಯೂ ಪೇಪರ್ ತೊಗೊಂಡು ಇವ ಅಂದ್ರ ಕಟ್ಗಿ ಕಡಿತಾನ. ಕಡ್ದಿ ಕಟ್ಗಿ ಖರೇನು? ಅದು ಖರೇನು ನೀನೇ ಕಡ್ದಿ ಕಟ್ಗಿ?
ಇವೆಲ್ಲ ಬಿಚ್ಚಿ ಮತ್ತೆ ಕಟ್ಟವವ್ರಿ ಇವೆಲ್ಲ. ಈಗ ಎಲ್ಲ ಬಿಚ್ಚಲತ್ತಾರ ನಮ್ಮ ಮಾಮವ್ರು. ಬಿಡ್ರೋ ಬಿಡ್ರಿ ಸುಮ್ಮ. ಸಿಕ್ಕ ಸಿಕ್ಕದ್ ಬಿಡು, ಅದು ಕಾಣಲಾಗಿತ್ತು, ಅದು ಪೂರಾ ಪತ್ರಕ್ಕ ಅಂಟ್ಕೊಂಡದು ಕರ್ರಾಗ.
ಮಮ್ಮಿ, ಏನು ಹುಡುಕಲಾಗತ್ತಿ? ಏನು ಹುಡುಕ್ಲಾಗತ್ತಿ?
ಈಗ ಆಂಟಿ, ಅವು ಪ್ಲೇಟ್ ತಗೊಂಡು ಈಗ ಬಿಟ್ಟೆ ಹೋಗಿ ನೀ ಪ್ಲೇಟ್ ಎಲ್ಲವ ಪ್ಲೇಟ್ ಅವಲ್ಲ ಇಲ್ಲೇ ತೊಳೆದು ಇಲ್ಲೇ ಇಟ್ಟಿದೆ ನೀವು.
ಅನ್ಸೋದು ಈಗ ತಗ್ಲಿತ್ತಾರ ನೋಡ್ರಿ. ಮ್ಯಾಲಿಂದು ಖಡ್ಗಿ ಛತ್ತಿತ್ ನೋಡ್ರಿ. ನಮ್ಮ ಚಾಚು ಪಪ್ಪ ಮತ್ತು ತಾತ ಕಲ್ತ್ಕೆ ತಗ್ಲಿತ್ತಾರ. ಇನ್ಕೊಂಬಂದ್ ಬೇಕು.
ಇಲ್ಲಿ ನೋಡ್ರಿ, ನಾ ಇಲ್ಲಿಗ ಮೀನಾ ತಗೊಲಕತ್ತೀನಿ. ನಮ್ಮ ಮಾಯರ್ ಬಂದಾರ ಮೀನಾ ಹೊರಕ. ಹ್ಞೂ, ಇಲ್ಲ, ಸುಮ್ ಹಂಗೆ. ಒಂದ್ ಬುಟ್ಟಿ ತೊಗೊಂಬ ಹೋಗಮ್ಮ ಒಳಗೆ ನಿಂತ. ಫ್ರೆಂಡ್ಸ್, ಈಗ ನಾ ಮೀನಾ ತಗೊಂಡಿನ್ರಿ. ಈಗ 1.5 ಕೆಜಿ ಮೀನಾ ತಗೊಂಡಿ ನೋಡ್ರಿ. ಈಗ ತೊಳಿಲಿಕತ್ತೀನಿ ನೋಡ್ರಿ, ಮಸ್ತನತ್ತ ಶಿಸ್ತನತ್ತ. ಒಂದಿಷ್ಟಿಗೆ ಫ್ರೈ ಮಾಡ್ತೀನಿ ರೀ, ಒಂದಿಷ್ಟಿಗೆ ಸಾರು ಮಾಡ್ತೀನಿ, ಮತ್ತೆ ಚಿಕನ್ ಸಾರು ಮಾಡ್ಬೇಕು. ಯಾಕಂದ್ರೆ ನಮ್ಮ ನಾದ್ನಿ ತಿನ್ನಂಗಿಲ್ರಿ ಮೀನಾ, ಅದಕ್ಕೋಸ್ಕರ ಆಕಿನ ಸಲುವಾಗಿ ಮತ್ತಿನ್ನ ಬ್ಯಾರೇದ್ ಮಾಡೋದು. ಡಬಲ್ ಡಬಲ್ ಅದ ನೋಡ್ರಿ ನಮ್ಮ ಮನ್ಯಾಗ. ಇಲ್ಲಾಗನು ಹಿಂಗೆ, ಇಲ್ಲಿ ಬಿ ಹಿಂಗೆ. ಅವ್ರು ಅಲ್ಲಿ ಬಿ ಅವ್ರಿಬ್ರು ನಾಟಕ ಮಾಡ್ತಾರೆ, ಇಲ್ಲಿ ಈಕಿನೂ ಮತ್ತೆ ಚಿಕ್ಕಿ ಮಿಕ್ಕಿ ನಾಟಕ ಮಾಡ್ತಾರೆ ಮೂರು ಜನ.
ನೋಡಿ ಗಾಯ್ಸ್, ಈಗ ನಮ್ಮ ಪಪ್ಪ ಬಿಲ್ ಕೆಲಸ ಮಾಡ್ಲತ್ತಾಳ, ಕೆಲಸ ಮಾಡ್ಲತ್ತಾರ. ಅಲ್ಲಿ ಮ್ಯಾಲಿಂದ ಅಲ್ಲಿ ನಮ್ಮ ತಾತಾರ. ನೋಡಿ ಗಾಯ್ಸ್, ಈಗ ಇನ್ನ ಒಂದು ಪತ್ರ ಅದ. ಈಗ ಎದಕ್ಕ ಅಲ್ಲಿ ಹಾಕ್ತಾರ ಆ ಕಡೆ ಆ ಸೈಡಿಗೆ.
ಕೆಲಸ ಕಾರ್ಯ ನಡೀತಾ ಇದೆ. ಅಚ್ಚಾ, ಅದಕ್ಕೆ ಅದಕ್ಕೆ ಕವರ್ ಮಾಡ್ಲತ್ತಾರ ಅವ್ರು. ಕಿಲ್ತಾ ಕಿಲ್ ಗಿಡದ ಮೇಲೆ ಮನ್ಯಾಗ ಕಲ್ ಬಿದ್ದ ನೋಡಿ. ನಾ ಬಂದು ಪಲ್ಯ ಮಾಡ್ತೀನಿ, ಚಿಕನ ಮೈನ ಎರಡು ನಾ ಬಂದ್ ಮಾಡ್ತೀನಿ. ತತ್ತಿ ತಂದು ಕೊಡ್ರಿ ನನಗೊಂದೆರಡು. ಆ ಮೀನದ ಹಾಕಕ್ ಬೇಕಲ್ಲೇ ಎಲ್ಲೂ ನನಗೆ. ಈಗ ನೋಡ್ರಿ, ನಾ ಎಲ್ಲ ಮಂಟಿ ಇಬ್ರು ಕಲ್ತ್ ಕೇಸಿನ್ರೆ. ಏ ಬಚ್ಚಿಟ್ಕೊತ ಯಾಕೆ ನೀನ್? ನಿಂಗೆ ಇನ್ನ ಭಜನಿ ಮಾಡಕ್ಕಿದ್ದೀನಿ ಬಾ ನೀ. ನಮ್ಮ ದೇವ್ರು ಬಂದಿಲ್ರಿ, ಖಸ್ಗಿಗೆ ಹೋಗ್ಬಿಟ್ಟಿದಾರ ನೋಡಿ, ಖಸ್ಗಿ ಅಂಟಿ ಮನಿಗೆ ರೀ. ಸೊ ಈಗ ನಾ ಈಗ ನಮ್ಮ ಸೊಸಿ ಮನಿಗೆ ಹೊಂಟಿ ನೋಡ್ರಿ, ನಡ್ರಿ ಹೋಗಮ್ಮ. ನಮ್ಮ ಸೊಸಿ ನನ್ನಂಗೆ ಹೇಳ ಇಲ್ರಿ, ಗುಂಡು ಗುಂಡ ಕ್ಯೂಟ್ ಕ್ಯೂಟ. ಇಲ್ಲಿ ನಮ್ಮ ಸೊಸಿ ಮನಿ ಬಲ್ ನೋಡ್ರಿ, ಎಷ್ಟ್ ಚಂದ ಗಿಡಗಳವ ನೋಡ್ರಿ. ಇದು ಅವ್ರ ಮನಿ, ಇದು ಬೋಲ್ಡೇಜರ್. ಅಲ್ಲಿ ನೋಡಿ ಚಂದ ಸಣ್ಣ ಆಕಳ. ಈಗ ನಮ್ಮ ಮನಿಗೆ ಹೊಂಟಿವ್ ನೋಡ್ರಿ. ಇಲ್ಲಿ ಲಕ್ಷ್ಮಕ್ಕ, ಏ ಪ್ರಶಾಂತು, ಪ್ರಶಾಂತು ಹೈಕಲೆ ಕಳ್ಳ ಹೈಕಲೆ ನಿಧಿ ಕಣ ಹೋಲತ್ತದ ನೋಡ್ರಿ ಅದು. ಇಲ್ಲಿ ನೋಡ್ರಿ, ನಮ್ಮ ಮಾಮ ಮತ್ತು ಸಂತೋಷ್ ಇಬ್ರು ಕಲ್ತ್ಕೇಸಿನ ಕೆಲಸ ಮಾಡತ್ತಾರ ನೋಡ್ರಿ. ಇಲ್ಲಿ ಅಡಿಗೆ ಅದು ಮಾಡಕ್ಕೆ ಪೂರಾ ಆಸರ ಮಾಡ್ಲತ್ತಾರ. ಮಳಿ ಬರ್ತದಲ್ಲ, ಇವೆಲ್ಲ ಕಿತ್ತತ್ತಾರಲ್ರಿ. ಈಗ ಇಲ್ಲೇ ಚಪ್ಪಲ್ ಹೊಡಿಬೇಕಲ್ಲತ್ತಾರ, ಎಲ್ಲ ಕಿತ್ತಿ ಮನಿ ಕಟ್ಟೋರ್ ಇದ್ದೀವಲ್ರಿ. ಅದಕ್ಕೆ ಈ ಕಡೆ ಎಲ್ಲ ಆಸರ ಮಾಡತ್ತಾರ.
ಫ್ರೆಂಡ್ಸ್, ಈ ಮಮ್ಮಿ ಎಲ್ಲ ಸಮಾನೆ ಮಾಡಿಟ್ಟಾಳ.
ಈಗೆಲ್ಲ ಸಾಮಾನುಗಳು ಇಟ್ಕೊಳಕತ್ತಿ ನೋಡ್ರಿ. ಇದು ಇಷ್ಟು ಈಗ ಮೀನಕ್ ಅದ ರೀ. ಮತ್ತ ಇನ್ನ ಚಿಕನ್ನು ತಂದದ್ರಿ ನಮ್ಮ ಮನ್ಯಾಗ. ಈಗ ಇಲ್ಲಿ ನೋಡಿ, ಈಗ 1.5 ಕೆಜಿ ಮೀನಾ ರೀ. ಮತ್ತಂದ್ರ ನೋಡ್ರಿ ಈಗ.
ಮಮ್ಮಿ, ಕಣ್ಣು ತಗಡತ್ತಲ್ಲ, ನಂಗೆ ಕಣ್ಣು ನೋಡೋದು, ಕಣ್ಣು ಆಡ್ತೀನಿ, ಗೋಟಿ ಆಡ್ತೀನಿ.
ಹೈ, ಹಿಂಗ್ ಮಾಡ್ಬಾರ್ದು. ಈಗ ಮತ್ 1 ಕಿಲೋ ಚಿಕನ್ ರೀ. ಈಗ ನಾ ಚಿಕನ್ ಕರಿನೂ ಮಾಡ್ಬೇಕು ಎಲ್ಲರ ಸಲಿ ನಿಂತ.
ಯಾರ್ಯಾರ ಸಲುವಾಗ? ಮಮ್ಮಿ, ಹಾ, thank you.
Chicken ಕರಿನೂ ಮಾಡ್ಬೇಕು, ಫಿಶ್ ಫ್ರೈ ಮಾಡ್ಬೇಕು, ಫಿಶ್ ಕರಿ ಮಾಡ್ಬೇಕು. ನಾ ಇನ್ನ ಈಗ ಎಷ್ಟಂದ್ರೆ ಟೋಟಲ್ ಈಗ ಮೂರ್ ಮೂರ್ ಕೆಲಸ ಮಾಡ್ಬೇಕು ಇಷ್ಟೆಲ್ಲ.
ಇವತ್ತು ನಿದ್ದೆ ಇಲ್ಲ.
ಆ
ಇವತ್ತು ನಿದ್ದೆ ಮಾಡೋದು.
ಅಲ್ಲ ನೋಡಿ, ಮುತ್ತೆ ತೋರಿಸ್ತೆ. ಏನ್ ಮಾಡೋದಿಲ್ರಿ?
ಇವತ್ತು ನಿದ್ದೆ ಮಾಡೋದಿಲ್ಲ.
ನೀ ನನಗೆ ಅದೇ ನಾ ಬರೇ ಮೀನ ಮಾಡ್ತೀನಿ ಅಂದೇನ್ರಿ. ನಾ ಸುಮ್ ಅರ್ಧ ಕಿಲೋ ಚಿಕನ್ ತೊಂಬತ್ ನಾ ಅಂದೇನ್ರಿ, 1 ಕಿಲೋ ತರ್ಸ್ಬಿಟ್ಟಾರ್ರಿ ಇವ್ರೇ.
ಯಾರು?
ನಾಳೆಗೂ ಅನ್ನೋದು.
ನಾ ಮೀನಾನೇ 1.5 ಕಿಲೋ ತೊಗೊಂಡೇನ್ರಿ.
ನಾಳೆ ಸಂತನ ಹೋಗ್ತೀನಿ ಅಂದ್ರೆ ಉಳ್ಳ ಉಳ್ಳ ತೊಂಬ ಅಂದ ನಾನು.
ಆಯ್ತು ಆಯ್ತು, ಚಲೋ ಮಾಡಿ.
ಆಯ್ತ್, ನೀ ತಿಂತಲ್ಲ, ನೀ ತಿಂದ್ ಧಮ್ ಆಗ್ ಸಾಕ್, ನಿಂಗ್ ಮಾಡಕ್ ಬರ್ತದ.
ನಾ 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 ಫಿಶ್ ತಿನ್ನಲ್ಲ, ಚಿಕನ್ ತಿಂತೀನಿ.
ನೀನ ತಿಂದ್ ಧಮ್. ಹ್ಞೂ, ಈಗ ತಿಂದ್ ಧಮ್ ಮಾರ್ನಿ.
ಅದಕ್ಕೆ ಅದು 1 ಕಿಲೋ ತರ್ಸದ.
Thank you, thank you.
ಆಯ್ತ್ ತಗೋರಿ, ಅವ Sukka sukka fry ಮಾಡ್ಕೊಡ್ತೀನಿ, ತಿನ್ನು ನೀ, ತಿಂದ್ ಧಮ್ ಆಗ್ ಸಾಕ್ ನಮ್ಗೆ.
ಸುಕ್ಕ ಸುಕ್ಕ ಇಲ್ಲ, ಚಂದ ಮಾಡ್ಕೊಡು ಒಟ್ಟಿಲ್ಲ.
ನಿಮ್ಗರ ಎಲ್ಲರಿಗೂ ಗೊತ್ತದ ರೀ. ನೋಡಿ, ಪುಡಿ ಖಾರ ತೊಗೊಂಡಿನ್ರಿ, ಇದು ಒಂದ್ ಸ್ವಲ್ಪ ಮಟನ್ ಮಸಾಲ ತೊಗೊಂಡಿನಿ, ಧನಿಯಾ ಪೌಡರ್ ತೊಗೊಂಡಿನಿ, ಉಪ್ಪು, ಅರಿಶಿಣ, ಮತ್ತಂದರ ಇದು ಚಿಕನ್ ಮಸಾಲ ಅದ ರೀ.
ಇದಕ್ಕೆ ಇವತ್ತಿ ಹಚ್ಚಿನಿ.
ಮತ್ತ್ ಇದೊಂದ್ ಸ್ವಲ್ಪ ಮಟನ್ ಮಸಾಲ ಎಲ್ಲ ಮಿಕ್ಸ್ ಮಾಡಿ ಉಪ್ಪು ಮತ್ತಂದ್ರ ತತ್ತಿ ಎಲ್ಲ ಹಾಕಿ.
ಗೊತ್ತದ ಹೆಂಗ?
ಏ, ಕಡ್ಲಿ ಹಿಟ್ ತೊಂಬ್ರಿ.
ಇವತ್ತಿ ಹಚ್ಚಿ.
ಅದು ಮಮ್ಮಿ, ಇನ್ನೊಂದೇನೋ ಅದಾರ ಅದು ಕ್ರಿಸ್ಪಿ ಮಾಡ್ಲಕ್ಕ.
ಏ ಬಬ್ಲಿ, ಒಂದಿಟ್ ಕಡ್ಲಿ ಹಿಟ್ ತೊಂಬ. ಅದು ಕಾರ್ನ್ಫ್ಲೋರ್
ಬಾಯಾಗ ಮ್ಯಾಗ.
ಹಾ.
ಅದು ಇಲ್ಲ ಮನ್ಯಾಗ.
ಬ್ಯಾಗ್ ಹಾಕ್ಬೇಕಂತ.
ಈಗ ಅದು ಇಟ್ಟು ಹಾಕಿದಾಗ ಮಿಕ್ಸ್ ಮಾಡ್ತೀನಿ ರೀ.
ಬಾಯಾಗ ತಿಂದುದಲ್ಲ, ಅದು ಹಚ್ಚಿದ್ರೆ ತಿಂತದ ಅದು.
ಮಾಡ್ಕೆಸ ಇಟ್ಟು ಮತ್ತು ಚಿಕನ್ ಫ್ರೈ ಮಾಡ್ಕೋತೀನಿ, ಮತ್ತಂದ್ರೆ ರೈಸ್ ಇಡ್ತೀನಿ ರೀ.
ಬಾಯಾಗ ಹಾಕದೇ ಬೇಕಾಗಿಲ್ಲ. ಇನ್ನೊಂದ್ ಜರ ಹಚ್ಚಿನಿ ತಿಂತದ.
ಅದು ಅನ್ಕತನ ಇದು ನೆನೀತದ. ಆಮ್ಯಾಗ ಇದು ಫ್ರೈ ಮಾಡಿ ಆಮ್ಯಾಗ ಇದಕ್ಕೆ ಪಲ್ಯ ಮಾಡ್ತೀನಿ ರೀ ಫ್ರೆಂಡ್ಸ್.
ಇನ್ನೊಂದ್ ಜರ ಹಚ್ಬೇಕು ಅದು ಕುಡಿ ಪುಡಿ ಆಗಿ.
ನಾವ್ರೆ ತಿತ್ತೇವ್ ಫಿಶ್, ಮತ್ತೆ ನಮ್ ಜೊತೆ ಬೇರೆ ಯಾರು ಬಿ ತಿಂತಾರ ನೋಡ್ರಿ, ಇವ್ರು ತಿಂತಾರ.
ನಿಮ್ಮ ಮಮ್ಮಿ ಸುಮ್ ಮಕ್ಕೊಂಡದ, ಅದಕ್ಕೆ ಹೋಗಲ್ಲ. ಅಮ್ಮ ಒಬ್ಬ ಬಂದನ ಕರಿಯಪ್ಪ ನಿಧಾನ ಚಾಳಿಗೆ
ಬಬ್ಲಿ, ಬಬ್ಲಿ, ಏ ಬಬ್ಲಿ,
ಆ ನೋಡ್ರಿ, ಪಾಪದ ಕಣ್ಣಿಗೇನೋ ಆಗದ್ ನೋಡ್ರಿ.
ಅದ್ರ ಮ್ಯಾಗ.
ನನಗೆ ಇದು ತಾರೆ.
ನೋಡ್ರಿ ಫ್ರೆಂಡ್ಸ್, ಆಯ್ತು ಈಗ ನೋಡ್ರಿ, ಮಿಕ್ಸ್ ಆಗದ.
ಇನ್ನ ಮಿಕ್ಸ್ ಮಾಡತ್ತೀನಿ ನೀನು. ಇದು ಅಲ್ಲ ಬೆಳ್ಳುಳ್ಳಿ ಹಾಕೋದು ನೆನಪಾರ ಅಂಕಲ್.
ಜರ ಆಗ್ಯದ. ಅಲ್ಲ, ಬೆಳ್ಳುಳ್ಳಿ ಪೇಸ್ಟ್.
ಅಲ್ಲಿ ಪಪ್ಪ ಅಂಕಲ್ ಇನ್ನೊಂದು ಗೊತ್ತದ, ನಾನು ಚಿಕನ್ ಮಾಡ್ತೀನಿ ರೀ, ಮೀನ ಫ್ರೈ ಮಾಡ್ತೀನಿ ರೀ, ಮೀನದ ಪಲ್ಯ ಮಾಡತ್ತೀನಿ ನಾನ್ ಅಂತೀನಿ ಅಂಕಲ್. ಹಿಂಗತ್ತೀಗ ಇವತ್ತೇ ನಾವು ನಿದ್ದಿನೇ ಮಾಡಲ್ಲ ನೋಡ್ರಿ ಇವತ್ತಂತ. ನಾವ್ ಇತ್ ನಿದ್ದಿನೇ ಮಾಡಲ್ಲ ನೋಡ್ರಿ ನಾವ್ ಇವತ್ತಂತ ಅಂಕಲ್. ಹಾಕ್, ಒಂದ್ ಅರ್ಧ ಹಾಕು, ಅರ್ಧ ಹಾಕಿನಿ, ಇನ್ನೊಂದ್ ಅರ್ಧ ಹಾಕು. ಆಯ್ತು, ಅಂಕಲ್ ಡ್ಯೂಟಿ ಮುಗೀತು. ಫೋನ್ ಡ್ಯೂಟಿ ಮುಗೀತು ಅವ್ರದ್ದು.
ಇದು ಏನ್ ಮಾಡ್ಲತ್ತಿ ಮಮ್ಮಿ?
ಉಳ್ಳಾಗಡ್ಡಿ ಹುರ್ಲಿಕತ್ತೀನಿ ನೋಣ. ಇಲ್ಲಿ ಉಳ್ಳಾಗಡ್ಡಿ.
ಇಂಥರ್ದಾಗ
ಹ್ಞೂ, ಮತ್ತೆ ಏನ್ ಮಾಡಿ ಸಣ್ಣ ಬೋಗುಣಿ ತಗೋತೀನಿ, ಸುಮ್ಮನೆ ದೊಡ್ಡದಾಗಿ ತಗೋಲಿ. ಇದು ಏನೋ ಉಳ್ಳಾಗಡ್ಡಿ ಮತ್ತು ಟಮಟೆ ಎರಡು ಫ್ರೈ ಮಾಡ್ಕೋಬೇಕು ಚಿಕನ್ ಸಲುವಾಗ ಮತ್ತು ಫಿಶ್ ಸಲುವಾಗ. ಅಲ್ಲಿ ಆಯಿ ಬಲ್ಲಿ ಕೊಬ್ಬರಿ ಕೊಟ್ಟಿನಿ ನೋಡಿ, ಆಯಿ ಹುರ್ದ ಇಲ್ಲ ನೋಡಿ ಜರ.
ನೋಡಿ ಫ್ರೆಂಡ್ಸ್, ಮಮ್ಮಿ ಎಲ್ಲ ಮಿಕ್ಸ್ ಮಾಡ್ಲತ್ತಾಳ.
ಆ ಕಡೆ ಹಾಲು ಕಾಸ್ಲತ್ತೀನಿ ರೀ. ಇಲ್ಲಿ ಈಗ ಅನ್ನನೂ ರೆಡಿ ಆಗ್ಬಿಟ್ಟದ. ಮತ್ತೆ ಈ ಕಡೆ ಈಗ ಫಿಶ್ ಫ್ರೈ ಮಾಡತ್ತೀನಿ. ಇದು ಫ್ರೈ ಮಾಡಿ ಈ ಕಡೆ ಮೀನ ಸಾರಿ ಪಾಣೆ ಹೊಡೆದು ಆ ಕಡೆ ಚಿಕನ್ ಸಾರು ಪಾಣೆ ಹೊಡ್ಕೊತೀನಿ. ಇದು ಜರ ಹಾಲರೇ ಹಾಲ್ರಿ ಒಂದ್ ಜರ.
ಹಾಲ್ ಎದಕ್ಕ? ಹಾಲ್.
ತಾತ ಏನ ಈಗ ತಂದಾರ.
ಅಚ್ಚಾ.
ಇದು ಮುಂಜಾನೆ ಹಂಗೆ ಮಾಡ್ಕೇಸಿಂದ ಹಾಲೆಲ್ಲ ಒಡೆದಿಟ್ಟದ.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ನೋಡಿ ಫ್ರೈ ಮಾಡ್ಲತ್ತಾಳ. ಮಮ್ಮಿ, ಅದು ಏನ್ ಮಾಡ್ಲತ್ತೀನಿ?
ಅದು ನಾ ಇದು ಮಾಡ್ಲತ್ತೀನಿ, ಏನಂತಾರ, ಚಿಕನ್ ಸಾರು ಸಲುವಾಗಿ ಫ್ರೈ ಮಾಡ್ಲತ್ತೀನಿ. ಎರಡು ಕೆಲಸ ಜೊತೆ ಜೊತೆ ನಡ್ದವ ನಾನು. ಈ ಕಡೆ ಇದನ್ನು ಫ್ರೈ ಆಲಿ, ಈ ಕಡೆ ಅಂದ್ರೆ ಚಿಕನ್ನು ಮಾಡಮ್. ಜಲ್ದಿ ಜಲ್ದಿ ಆಗ್ತದೆ. ಈಗ ಎಣ್ಣೆನೂ ಮಸ್ತ್ ಗರಂ ಆಗ್ಯದ. ಇಲ್ಲಿ ನೋಡ್ರಿ, ಈಗ ತಳ ತಾನೇ ಬಿಡ್ಲತ್ತದ್ರಿ. ಕೊಬ್ಬರಿ ಹಾಕಿನಿ.
ಫ್ರೈ ರೆಡಿ ಆಗದ ನೋಡ್ರಿ. ಈಗ ಮಮ್ಮಿ ಪಲ್ಯ ಮಾಡ್ಲತ್ತಾಳ. ಒಂದ್ ಟ್ವಿಸ್ಟ್ ಹೇಳಿ ಮಮ್ಮಿ.
ಹ್ಮ್.
ನೀ ಅದು ಪಲ್ಯ ಮಾಡ್ಲತ್ತಿದ್ಲ ಚಿಕನ್ದು, ಅದಕ್ಕೆ ಚಿಕನ್ ಹಾಕ್ತಲ್ಲ, ಅದೇ ಟ್ವಿಸ್ಟ್ ಅದ.
ಹ್ಮ್. ಹ್ಮ್.
ಟ್ವಿಸ್ಟ್ ಟ್ವಿಸ್ಟ್ ಜೊತೆ ಟೇಸ್ಟ್ ಬಿ ಬರ್ತದ ನೋಡ್ರಿ.
ಇಲ್ಲಿ ನೋಡಿ, ಇಲ್ಲಿ ಕಲರ್ ನೋಡಿ, ಇಲ್ಲಿ ನೋಡ್ರಿ, ಈಗ ಮಸ್ತ್ ಅನ್ನತ್ತ ನೋಡ್ರಿ. ಈಗ ಚಿಕನ್ ರೆಡಿ ಆಗ್ಲಕತ್ತದ. ಈಗ ಇದಕ್ಕೆ ಈಗ ಏನ್ ಮಾಡ್ತೀನಿ ಅಂದ್ರೆ ಒಂದ್ ಎರಡ್ ಮೂರ್ ಸೀಟಿ ಮಾಡ್ಕೋತೀನಿ ಚಿಕ್ಕು.
ಚಪಾತಿ ಇಲ್ಲ, ಚಪಾತಿ ಜೊತೆ ಭಾಳ ಚಂದ ಇತ್ತು ನಂಗ.
ಬಿಸಿ ಬಿಸಿ ರೊಟ್ಟಿ ಮಾಡ್ಯದ.
ನೀರ್ ಯಾಕೆ ಹಾಕ್ತಿ ಮಮ್ಮಿ?
ನಿಮ್ ಬಬ್ಲಿ ಅತ್ತಿಗಿ ನೀರ್ ನೀರ್ ಬೇಕತ್ ನೋಡಪ್ಪ. ನಿಮ್ ಅತ್ತಿನೇ ಹೇಳ್ಯಾಳ ನೋಡ್ ನನಗ.
ನೀರ್ ಯಾವಾಗ ಬಿ ಹೆಲ್ತಿಗೆ ಚಂದ ಇರಲ್ಲ ಊಟದಾಗ.
ಅಕ್ಕಿ ಸುಕ್ಕ ಬಲ್ಲಲ್ಲತ್ತಾಳ, ಅಕ್ಕಿ ನೀರ್ ನೀರ್ ಇದ್ದಿದ್.
ಫ್ರೈ ಆಗದ, ಈಗ ಎಣ್ಣೆ ಬಿ ಗರಂ ಆಗದ. ಈಗ ಅದ್ರಾಗ ಏನ್ ಅನ್ಲತ್ತಾರ, ಪೇಸ್ಟ್ ಹಾಕ್ಲತ್ತಾರ. ಯಾವ್ದಾದ ಪೇಸ್ಟ್ ಅದಿ?
ಕೊಬ್ಬರಿ ಮತ್ತು ಉಳ್ಳಾಗಡ್ಡಿ.
ಹಾ, ಕೋಕೋನಟ್ ಆನಿಯನ್ ಪೇಸ್ಟ್.
ಯಾ, ಇದ್ರಾಗ ಟಮಾಟೊ ಮತ್ತು ಧನಿಯಾ, ಪುದೀನ.
ಓಕೆ.
ಕೊತ್ತಂಬರಿ, ಟಮಾಟೆ, ಪುದೀನ ಅದ್ರಾಗದ. ಮತ್ತೆ ಈಗ ಅಳ್ಳ ಬೆಳ್ಳುಳ್ಳಿ ಪೇಸ್ಟ್ ಇವಿಷ್ಟು ಅದ್ರಾಗ ಹಾಕ್ತೀನಿ. ಫ್ರೆಂಡ್ಸ್, ಈಗ ನಮ್ಮ ಮನೆಗೆ ಈಗ ಅಡಿಗೆ ರೆಡಿ ಆಗ್ಯದ ನೋಡ್ರಿ. ಊಟದಾಗ ಏನೇನದ ಸ್ಪೆಷಲ್ ಅಂದ್ರ ನೋಡ್ರಿ, ಈಗ ಇಲ್ಲಿ ನೋಡ್ರಿ ಫಿಶ್ ಫ್ರೈ ಅದ ರೀ. ಮತ್ತಂದ್ರ ಇಲ್ಲಿ ನೋಡ್ರಿ ಈಗ ಫಿಶ್ ಕರಿ ಅದ ರೀ. ಈಗ ಮಸ್ತ್ ಅನ್ನತ್ತ. ಮತ್ತಂದ್ರ ಈಗ ಚಿಕನ್ ಕರಿ ಅದ ರೀ. ಚಿಕನ್ ಸಾರ ಮಸ್ತ್ ಅನ್ನತ್ತ, ಟೇಸ್ಟಿ ಟೇಸ್ಟಿಯಾಗಿ. ಮತ್ತಂದ್ರ ನೋಡ್ರಿ ಜೋಳದ ರೊಟ್ಟಿ, ನಿಂಬಿಕಾಯಿ ಉಳ್ಳಾಗಡ್ಡಿ, ಮತ್ತಂದ್ರ ರೈಸ್ ಮಾಡೀವಿ ನೋಡ್ರಿ. ಇದು ಇವತ್ತಿಂದು ಊಟದ ನೋಡ್ರಿ, ಎಕ್ದಮ್ ಸ್ಪೆಷಲ್ ಊಟ. ಬರ್ರಿ ಊಟ ಮಾಡಮ್.
ಮುಟ್ಟಿ ಮುಟ್ಟಿ ಕೊಡು ಕೊಡು. ಮತ್ತೆ ತೊಳ್ಲಿಕತ್ತೇಳಕಿ.
ಬರ್ರಿ ಊಟ ಮಾಡಮ್. ಸಂತೋಷ ಒಬ್ಬನೇ ಜಡ್ಲತ್ತಾರ, ಊಟಕ್ಕೆ ಕರೆಯಲಾಗಿದೆ ಯಾರಿಗೂ. ಈಗ ಬಾಯಿಗೆ ಕೈಗೆ ಫುಲ್ ಫೆಟ್ಟಿಂಗ್ ನಡ್ದದ್ರಿ ಅವ್ನಿಗೆ. ಏನೋ. ಹ್ಞೂ.